Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾಗಿ ನಮಗೆ ತಿಂಗಳಿನ ಮೊದಲನೇ ದಿನ. ಪ್ರತಿಯೊಬ್ರಿಗೂ 1ನೇ ತಾರೀಕು ಅಥವಾ 5, 7, 10 ಈ ರೀತಿ ಒಂದು ನಿಗದಿತವಾಗಿ ಒಂದು ತಾರೀಕು ಅಂತ ಇರುತ್ತೆ ಸಂಬಳ ಬರೋದಕ್ಕೆ. ತಿಂಗಳು ಪೂರ್ತಿ ದುಡಿತಾ ಇರ್ತೀವಿ. ಆ ತಿಂಗಳಲ್ಲಿ ಮತ್ತೆ ಯಾವಾಗ ಆ ದುಡ್ಡು ಬಂದು ಹೋಗುತ್ತೋ ಗೊತ್ತೇ ಆಗಲ್ಲ. ಅದ್ರ ಜೊತೆ ಸಾಲ ಮಾಡ್ಕೊತೀವಿ, ತಿಂಗಳು ಪೂರ್ತಿ ಕಷ್ಟಪಡ್ತಾ ಇದ್ದೀವಿ, ಆದಾಯ ಹೆಚ್ಚಾಗಲಿಲ್ಲ, ಬೇರೆ ಸಂಬಳಕ್ಕೆ ಹೋಗೋಣ ಅಂದರೆ ಮತ್ತು ನಮಗೆ ಕೆಲಸ ಸಿಗುತ್ತೋ ಇಲ್ವೋ, ಈ ರೀತಿ ನಾನಾ ಕಾರಣಗಳು ಇರುತ್ತೆ ಸ್ನೇಹಿತರೆ. ಒಂದು ಕೆಲಸಕ್ಕೆ ಅಂತ ಹೋದಾಗ ಅಥವಾ ನಮ್ಮ ಮನೆಯಲ್ಲೂ ಅಷ್ಟೇ ತಿಂಗಳು ಪೂರ್ತಿನೂ ನಮಗೆ ದುಡ್ಡು ನಿಲ್ಲಬೇಕು. ಮನೆಯಲ್ಲಿ ಏನೇ ಒಂದು ಖರ್ಚಿಗಾಗಬೇಕು ಅಂದ್ರೂ, ಸಡನ್ನಾಗಿ ನಮಗೆ ಯಾವುದಾದ್ರೂ ಖರ್ಚುಗಳು ಬಂದ್ರೂ ಅವಶ್ಯಕತೆಗೆ ಅಂತ ಮನೆಯಲ್ಲಿ ಸ್ವಲ್ಪ ಹಣ ಇರಲೇಬೇಕು. ಅಥವಾ ನೀವು ಬ್ಯಾಂಕಲ್ಲಿ ಇಟ್ಕೊಂಡಿದ್ರು, ಒಬ್ಬೊಬ್ರಿಗೆ ಎಷ್ಟು ದುಡಿತಾ ಇದ್ರೂ ಆ ದುಡ್ದಾಗ ಅಂದರೆ ಸಂಬಳ ಬಂದಾಗ ಮಾತ್ರ ಒಂದು ಸ್ವಲ್ಪ ಇರುತ್ತೆ. ಮತ್ತು ಅದಕ್ಕೆ ಯಾವುದೋ ಒಂದು ಕಮಿಟ್ಮೆಂಟ್ಗಳು ಅಂತ ಇಟ್ಕೊಂಡಿರ್ತಾರೆ. ಕೈಯಲ್ಲಿ ಒಂದು ಬಿಡ್ಗಾಸು ಇರೋದಿಲ್ಲ ಸ್ನೇಹಿತರೆ. ಸಾಕಷ್ಟು ನಾವು ಎಷ್ಟೋ ಈ ಟೆಕ್ನಾಲಜಿ ಎಷ್ಟೇ ಮುಂದುವರೆದಿದ್ರೂ ಕೆಲವೊಂದು ವಿಚಾರಗಳನ್ನ ನಾವು ಯಾವುದೇ ಕಾರಣಕ್ಕೂ ಬದಲಾಯಿಸ್ಕೊಳ್ಳೋದಕ್ಕೆ ಹೋಗಬಾರ್ದು. ಈ ದುಡ್ಡು, ಈ ಟ್ರಾನ್ಸಾಕ್ಷನ್ ಅಂತ ಏನು ಹೇಳ್ತೀವಿ, ಇವಾಗ ಎಲ್ಲಿ ನೋಡಿದ್ರೂ ಈ ಗೂಗಲ್ ಪೇ, ಫೋನ್ಪೇ ಈ ರೀತಿ ನಾವು ಅಕೌಂಟಲ್ಲೇ ಇಟ್ಕೊಂಡಿರ್ತೀವಿ. ಹಾಗೇ ನಾವು ಟ್ರಾನ್ಸಾಕ್ಷನ್ ಮಾಡ್ತೀವಿ, ಬೇರೆಯವ್ರಿಗೂ ಕೂಡ ಹಾಗೇ ಕೊಡ್ತೀವಿ. ಕೈಯಿಂದ ಕೈಗೆ ಕೊಡೋದೇ ಇಲ್ಲ. ನಾವು ದುಡ್ಡನ್ನು ಕಣ್ಣಲ್ಲಿ ನೋಡಬೇಕು ಮತ್ತು ಕೈಯಲ್ಲಿ ಹಿಡ್ಕೊಳ್ಬೇಕು. ಆ ಒಂದು ಫೀಲು ನಮಗೆ ಗೊತ್ತಾಗಬೇಕು ಸ್ನೇಹಿತರೆ. ಆಗ ಮಾತ್ರ ಆ ಒಂದು ಹಣ ನಮ್ಮ ಹತ್ರ ಬರೋದು ಹೋಗೋದು ಇದ್ದಾಗ ಮಾತ್ರ ಕಾಸು ಕೈಯಲ್ಲಿ ನಿಲ್ಲುತ್ತೆ. ಸುಮಾರು ಜನಕ್ಕೆ ಎಲ್ಲ ಈ ಅಕೌಂಟ್ಗಳಲ್ಲೇ ಇಟ್ಕೊಂಡು ನೋಡ್ತಾ ಇರ್ತೀವಿ, ಆದರೆ ನಮ್ಮ ಕೈಯಲ್ಲಿ ಅಷ್ಟೊಂದು ತಿಂಗಳು ಪೂರ್ತಿ ಇರೋದಿಲ್ಲ. ನೀವು ಆದಷ್ಟು ಸಂಬಳ ಬಂದಾಗ ಅದನ್ನೆಲ್ಲ ಎತ್ಕೊಂಡು ಬಂದು ಒಂದಿನ ಮನೆಯಲ್ಲಿ ಇಟ್ಟು ಮತ್ತು ಅದನ್ನು ನೀವು ಯಾವ ಥರ ಸೇಫ್ಟಿಯಾಗಿ ಮಾಡ್ಕೊಳ್ತೀರೋ ಅದು ನಿಮ್ಮಿಷ್ಟ, ಮಾಡ್ಕೊಳ್ಬಹುದು. ಈ ದಿನ ತುಂಬ ವಿಶೇಷವಾಗಿ ಯಾರಿಗೆ ಆದಾಯ ಹೆಚ್ಚಾಗ್ತಾ ಇಲ್ಲ, ವರ್ಷ ಪೂರ್ತಿ ನಾವು ಒಂದೇ ರೀತಿಯಲ್ಲಿ ಇದ್ದೀವಿ, ಹಿಂದಿನ ವರ್ಷ ಯಾವ ಥರ ಇದ್ವೋ ಅದೇ ಥರನೇ ಈ ವರ್ಷ ಕೂಡ ಇದ್ದೀವಿ ಅಂತ ಸುಮಾರು ಜನಕ್ಕೆ ಅನಿಸುತ್ತೆ. ಒಂದು ಜೀವನದಲ್ಲಿ ಬೆಳವಣಿಗೆ ಅನ್ನೋದೇ ಇಲ್ಲ. ಸ್ವಲ್ಪ ಸ್ವಲ್ಪನಾದರೂ ನಮ್ಮ ಜೀವನದಲ್ಲಿ ಒಂದು ಚೇಂಜಸ್ ಆಗಬೇಕಾಗಿತ್ತು, ಯಾಕೋ ಆಗ್ತಾಯಿಲ್ಲ. ಇನ್ನೂ ಸಾಲಗಳು ಮಾಡ್ಕೊಂಡಿದ್ದೀವಿ, ಕಡಿಮೆ, ಇನ್ನೂ ನಾವು ಕೆಳಗೆ ಬರ್ತಾಯಿದ್ದೀವಿ, ಮೇಲಕ್ಕೆ ಹೋಗ್ತಾ ಇಲ್ಲ, ಆರಕ್ಕೆ ಹತ್ತುತ್ತಾ ಇಲ್ಲ, ಮೂರಕ್ಕೆ ಇಳೀತಾ ಇಲ್ಲ ಅನ್ನುವ ಜೀವನನೇ ಈಗ ಎಲ್ರದ್ದು ಸುಮಾರು ಜನದ ಹಾಗೆ ಇರೋದು ಸ್ನೇಹಿತರೆ. ಯಾಕಂದರೆ ಖರ್ಚುಗಳು ಅದೇ ಥರ ಇದೆ, ನಮಗೆ ದುಡಿಮೆ ಕಡಿಮೆ, ಖರ್ಚು ಜಾಸ್ತಿ ಅನ್ನೋ ಥರ.
ಅದಕ್ಕೋಸ್ಕರ ತಪ್ಪದೆ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನಾವು ಮಾಡುವ ಕೆಲಸದಲ್ಲಿ ನಮಗೆ ಪ್ರಾಮಾಣಿಕತೆಯಿಂದ ಇದ್ದು, ಅದು ಚಿಕ್ಕ ಕೆಲಸ ಇರಬಹುದು, ದೊಡ್ಡ ಕೆಲಸ ಇರಬಹುದು, ಅದರಲ್ಲೇ ಯಶಸ್ಸನ್ನು ನಾವು ಗಳಿಸ್ಬೇಕಾಗುತ್ತೆ. ಅದನ್ನು ನಾವು ಕಳ್ಕೊಂಡು ಮತ್ತೆ ಹುಡ್ಕೋದಕ್ಕೆ ಹೋಗಬಾರ್ದು. ಯಾರೇ ಆಗಲಿ ಕೆಲಸನ ನೀವು ಕೈಯಲ್ಲಿ ಇಟ್ಕೊಂಡು ಅದರಲ್ಲಿ ನಿಮಗೆ ಆದಾಯ ಹೆಚ್ಚಾಗಬೇಕು, ಸಂಬಳ ಜಾಸ್ತಿ ಆಗಬೇಕು, ಮನೆಯಲ್ಲಿ ಖರ್ಚುಗಳು ಕಡಿಮೆ ಆಗಿ ದುಡ್ಡು ನಿಲ್ಲಬೇಕು ಅಂತ ತುಂಬ ಜನಕ್ಕೆ ಎಲ್ರಿಗೂ ಆಸೆ ಇರುತ್ತೆ. ಯಾಕಂದರೆ ಅವಶ್ಯಕತೆಗೆ ಮೀರಿ ಖರ್ಚುಗಳು ಮಾಡ್ಕೊಳ್ಳೋದಕ್ಕೆ ಯಾರಿಗೂ ಇಷ್ಟ ಇರೋದಿಲ್ಲ. ಆದರೆ ಈ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ಅಂತ ಏನು ಹೇಳ್ತೀವಿ, ತುಂಬ ಖರ್ಚುಗಳಿರುತ್ತೆ, ಎಲ್ಲದಕ್ಕೂ ಹೊಂದಿಸ್ಬೇಕಾಗುತ್ತೆ. ತಿಂಗಳಲ್ಲಿ ಮತ್ತೆ ಕೈ ಖಾಲಿ ಮಾಡ್ಕೊತೀವಿ. ಈ ಥರ ಇರುವ ಪರಿಸ್ಥಿತಿಗಳಲ್ಲಿ ವಾರಾಹಿ ದೇವಿಯ ಎಷ್ಟೋ ಬೀಜ ಮಂತ್ರಗಳು ಎಷ್ಟು ಜನಕ್ಕೆ ಒಳ್ಳೇದು ಮಾಡಿದೆ ಅಂದರೆ ಸುಮಾರು ಜನಕ್ಕೆ ಸ್ನೇಹಿತರೆ ನಂಬಿರೋದಕ್ಕೆ ಆ ತಾಯಿ ಕಲಿಯುಗದ ದೈವ ಅಂತಲೇ ಹೇಳ್ಬಹುದು. ನಮಗೆ ಎಲ್ಲ ಕಷ್ಟಗಳು ಇದೆ, ಏನೂ ಕಡಿಮೆನೇ ಆಗ್ತಾಯಿಲ್ಲ ಅಂತ ನಾವು ಅಂದ್ಕೊಂಡಾಗೂ ಕೂಡ ಆ ತಾಯಿನ ನಂಬಿಕೆಯಿಂದ ಆ ತಾಯಿಯ ಮಂತ್ರದ ಜೊತೆ ತಾಯಿಯ ಹೆಸರು ಕೂಡ ಸೇರಿದೆ. ಇವೆರಡು ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ತುಂಬ ಸರಳವಾದ ಒಂದು ವಿಧಾನದಲ್ಲೇ ಮಂತ್ರಗಳನ್ನ ತಿಳಿಸ್ತಾ ಇದ್ದೀನಿ. ನಮಗೆ ಒಂದು ಬಯಟ್ ಮಾಡ್ಕೊಂಡ್ಬಿಟ್ರೆ ಈ ಮಂತ್ರಗಳನ್ನ ಹೇಳ್ತಾ ಹೇಳ್ತಾ ಪ್ರತಿನಿತ್ಯ ನಾವು ಮಾಡುವ ಕೆಲಸದ ಜೊತೆ ಈ ಮಂತ್ರಗಳನ್ನು ಜಪ ಮಾಡೋದ್ರಿಂದ ನಮಗೆ ಹಣದ ಒಂದು ಕೊರತೆ ಅನ್ನೋದು ಇರೋದಿಲ್ಲ. ಯಾವುದೋ ಒಂದು ರೀತಿಯಲ್ಲೂ ಕೂಡ ಹಣ ಸೇರ್ತಾ ಇರುತ್ತೆ ಸ್ನೇಹಿತರೆ. ಡಿಸ್ಪ್ಲೇ ಆಗ್ತಾ ಇದೆ ಮಂತ್ರ. ಈ ಮಂತ್ರನ ನೀವು ರಾತ್ರಿ ಮಲಗುವಾಗ ಹೇಳಿ. ಓಂ ಹೈಂ ಗ್ಲೌಂ ಕನಿಪ್ರಿಯೇ ನಮಃ. ತಾಯಿಯ ಮಂತ್ರ, ಮೂಲ ಮಂತ್ರದ ಜೊತೆ ತಾಯಿಯ ಹೆಸರು ಸೇರಿದೆ. ಇವೆರಡೂ ಸೇರಿಸಿ ನೀವು ಹೇಳ್ಕೊಳ್ಳೋದ್ರಿಂದ ತಾಯಿಗೆ ತುಂಬ ಇಷ್ಟವಾದ ಒಂದು ನಾಮ, ಆ ತಾಯಿಯ ನಾಮ ಸ್ನೇಹಿತರೆ. ರಾತ್ರಿ ನೀವು ಎಷ್ಟು ಸಾರಿ ಆದರೂ, ಯಾಕಂದರೆ ನಾವು ಲೆಕ್ಕ ಇಟ್ಟು ಹೇಳ್ಕೊಳ್ಳೋದೇನು ಬೇಡ, ನಿಮ್ಮ ಮನಸ್ಸಿಗೆ ಎಷ್ಟು ಸಮಾಧಾನ ಆಗುತ್ತೋ ಅಷ್ಟೊತ್ತು ಕಣ್ಣು ಮುಚ್ಕೊಂಡು ಹೇಳ್ಕೊಳ್ಳಿ. ಒಂದೆರಡು ಮೂರು ನಿಮಿಷ ಅಥವಾ 5 ನಿಮಿಷ ಹೇಳಿಬಿಟ್ಟು ಮಲ್ಕೊಳ್ಳಿ. ನಮಗೆ ಬೆಳಗಾಗುವಷ್ಟರಲ್ಲಿ ಅಂದರೆ ಒಂದು ಬದಲಾವಣೆ ನಮ್ಮ ಜೀವನದಲ್ಲಿ ಮತ್ತೊಂದು ಅವಕಾಶ ಅಂತ ಹೇಳ್ತೀವಿ ಪ್ರತಿನಿತ್ಯನೂ ಅಷ್ಟೇ. ಆ ಅವಕಾಶ ಅನ್ನೋದು ಒಳ್ಳೆಯ ರೀತಿಯಲ್ಲಿ ಬರುತ್ತೆ. ಎಲ್ಲ ಶುಭ ಸಮಾಚಾರಗಳನ್ನ ಕೇಳೋದಕ್ಕೆ ನಿಮಗೆ ಆ ದಿನ ಕಾದಿರುತ್ತೆ ಅಂತ ಹೇಳ್ತೀನಿ. ಪ್ರತಿನಿತ್ಯ ಹೇಳ್ಕೊಳ್ಳಿ, ಎಲ್ಲ ಕಷ್ಟಗಳನ್ನು ದೂರ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಮೂಲ ಮಂತ್ರಗಳಿಗೆ ಅಷ್ಟು ಶಕ್ತಿ ಇದೆ. ಆ ಶಕ್ತಿಯುತವಾದ ಮಂತ್ರಗಳನ್ನ ಒಳ್ಳೆಯ ರೀತಿಯಲ್ಲೇ ಉಪಯೋಗ ಪಡಿಸ್ಕೊಳ್ಳೋಣ ಅಂತ ಹೇಳ್ತೀನಿ. ಈ ವಿಶೇಷವಾದ ಮಂತ್ರ ಎಲ್ರಿಗೂ ಒಳ್ಳೇದು ಮಾಡಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.